ಲೈಂಗಿಕ ಕ್ರಿಯೆಯಲ್ಲಿ ಆಸಕ್ತಿ ಇದೆ, ಲೈಂಗಿಕತೆ ನಡೆಸ್ತಾ ಇದ್ದೀವಿ, ಆದರೆ ಮಕ್ಕಳಾಗ್ತಿಲ್ಲ ಅಂದರೆ ಸ್ಪರ್ಮ್ ಕೌಂಟ್ ಜಾಸ್ತಿ ಇಲ್ಲ, ಸ್ಪರ್ಮ್ ಕ್ವಾಲಿಟಿ ಜಾಸ್ತಿ ಇಲ್ಲ. ಹಾಗಾದರೆ ಇವೆಲ್ಲ ಕೂಡ ಉತ್ಪತ್ತಿ ಆಗೋದು ಆಹಾರದಿಂದನೇ ಅಲ್ವಾ? ಒಳ್ಳೆ ಆಹಾರ ತಿನ್ನಿ ಅಂತ ಹೇಳ್ತಾರೆ. ಕೆಲವರು ಹೇಳ್ತಾರೆ ಡ್ರೈ ಫ್ರೂಟ್ಸ್ ಎಲ್ಲ ತಿಂದ್ಬಿಡಿ, ಚಾಕ್ಲೇಟ್ ಎಲ್ಲ ತಿಂದ್ಬಿಡಿ, ನುಗ್ಗೆಕಾಯಿ ಎಲ್ಲ ತಿಂದ್ಬಿಡಿ, ಸಿಕ್ಕಾಪಟ್ಟೆ ಸೆಕ್ಸ್ ಮಾಡ್ಬಿಡ್ಬೋದು ಅಂತ. ಸೊ ಆದರೆ ಸ್ಪರ್ಮ್ ಕೌಂಟ್ಗೆ ಯಾವ ಆಹಾರ ಅತ್ಯುತ್ತಮ ಗುಣಮಟ್ಟದ ಸ್ಪರ್ಮ್ ಕೌಂಟ್ಗೆ ಅನ್ನುವಂಥದ್ದು ಸರ್, ಈಗ ಇದೇ ದೊಡ್ಡ ವಿಷಯ ಆಗುತ್ತೆ. ಯಾವ ರೀತಿ ಆಹಾರ ತಿಂದರೆ ನ್ಯಾಚುರಲ್ ಆಗಿ ಸ್ಪರ್ಮ್ ಕೌಂಟ್ ಜಾಸ್ತಿ ಆಗುತ್ತೆ, ಟೆಂಪ್ಟ್ ಆಗುತ್ತೆ, ಉದ್ರೇಕ ಶಕ್ತಿ ಜಾಸ್ತಿ ಆಗುತ್ತೆ ಅನ್ನೋದು.
ಎಸ್,
ಈಗ ಆಹಾರದಲ್ಲೇ ಎಲ್ಲ ಇದೆ ಅಂತ ಹೇಳ್ತಾರೆ.
ಆಹಾರ.
ಹಾಗಾಗಿ ಆಹಾರನೂ ತುಂಬ ಇಂಪಾರ್ಟೆಂಟ್ ಇದಕ್ಕೆ.
ಎಸ್ ಎಸ್ ಡೆಫಿನೆಟ್ಲಿ ಇದು ತುಂಬ ಒಳ್ಳೆ ಕ್ವಶನ್ನು.
ಏನು ಹೇಳ್ತೀರಿ?
ಮತ್ತು ಇದು ಎಲ್ಲ ಯಂಗ್ ಜನ್ರೇಷನ್ ಹುಡುಗರು ಯಾರು ಸ್ಪೆಷಲಿ ನಮ್ಮ ಕಾರ್ಯಕ್ರಮ ನೋಡ್ತಾ ಇದ್ದಾರಲ್ಲ, ನೆಕ್ಸ್ಟ್ ಈ ಏನು ಐದು ನಿಮಿಷ ಅಥವಾ ಹತ್ತು ನಿಮಿಷ ನಾನು ಏನು ಮಾತಾಡ್ತೀನ ಕರೆಕ್ಟಾಗಿ ಕೇಳ್ಕೊಳ್ಳಿ. ಯಾಕಂದರೆ ಇದು ನಿಮ್ಮ ಫ್ಯೂಚರ್. ಯಾಕೆ ಫ್ಯೂಚರ್ ಅಂತ ಇದ್ದೀನಿ ಅಂದರೆ, ಇವತ್ತು ನಾಳೆ ಕ್ವಾಲಿಟಿ ಆಫ್ ಸ್ಪರ್ಮ್ ವೀಕ್ ಆಗ್ತಾ ಇದೆ, ಅದರಲ್ಲಿ ಎರಡು ಮಾತಿಲ್ಲ. ಎರಡನೇದು ನಿಮ್ಮ ಆಹಾರ ಪದ್ಧತಿ, ನಿಮ್ಮ ಲೈಫ್ ಸ್ಟೈಲು, ನಿಮ್ಮ ಓವರಾಲ್ ಏನಿದೆಯಲ್ಲ ಪರ್ಸ್ನಲ್ ಸೆಕ್ಸುವಲ್ ಲೈಫ್, ಇದರ ಮೇಲೆ ತುಂಬ ಎಫೆಕ್ಟ್ ಆಗಿದಿರುತ್ತೆ. ಸೊ ಫಸ್ಟ್ ಟೈಮ್ ಫಾರ್ಮೋಸ್ಟ್ ನಾನು ಆಯುರ್ವೇದದಲ್ಲಿ ಸ್ವಲ್ಪ ಬ್ರೀಫ್ಲಿ ಏನು ಹೇಳಿದ್ದಾರೆ ಇದರ ಬಗ್ಗೆ, ವೃಷ ಚಿಕಿತ್ಸೆ ಅಂತ ಹೇಳಿದ್ದಾರೆ. ವೃಷ ಚಿಕಿತ್ಸೆ ಅಂದರೆ ಏನು ಅಥವಾ ವಾಜಿಕರಣ ಚಿಕಿತ್ಸೆ ಏನಂದರೆ, ತಮ್ಮ ಕ್ವಾಲಿಟಿ ಆಫ್ ಸ್ಪರ್ಮ್ ಚೆನ್ನಾಗಿ ಹೇಗೆ ಮಾಡಬೇಕು, ಒಳ್ಳೆ ರೀತಿ ಮಗು ಹೇಗೆ ಪಡಿಬೇಕು, ಒಳ್ಳೆ ರೀತಿ ಲೈಂಗಿಕ ಕ್ರಿಯೆ ಹೇಗೆ ಮಾಡಬೇಕಂತ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದರೆ ಸಾಕಷ್ಟು ಅದರಲ್ಲಿ ಆಹಾರ ಆಗಲಿ, ಆಮೇಲೆ ಗಿಡಮೂಲಿಕೆ ಬಗ್ಗೆ ಹೇಳಿದ್ದಾರೆ ಆಯುರ್ವೇದನಲ್ಲಿ.
ಹ್ಞೂ
ಸೊ ನಾನು ಇವಾಗ ಮೇನ್ಲಿ ಪರ್ಟಿಕ್ಯುಲರ್ ಸರ್ಟನ್ ಫುಡ್ಸ್ ಹೇಳ್ತೀನಿ. ನೀವು ಮನೆಯಲ್ಲಿ ನಿಮ್ಮ ಏನು ಕಿಚನ್ ಇದೆಯಲ್ಲ, ಅದು ನಿಮ್ಮ ಬರೀ ಕಿಚನ್ ಇಲ್ಲ, ಅದು ಹೇಳಬೇಕಂದ್ರೆ ಅದು ಒಂದು ಔಷಧಿ ಭಂಡಾರ, ಅದು ಒಂದು ಮೆಡಿಕಲ್ ಸ್ಟೋರ್ ಹೇಳಬೇಕಂದ್ರೆ.
ಮೆಡಿಕಲ್ ಸ್ಟೋರು. ಹ್ಞೂ
ಪ್ರಾಚೀನ ಆಯುರ್ವೇದನಲ್ಲಿ ಏನಿದೆಯಲ್ಲ, ಏನು ಕಾನ್ಸೆಪ್ಟ್ ಇತ್ತು ಅಂದರೆ ಪ್ರಿವೆಂಟಿವ್ ಕಾನ್ಸೆಪ್ಟ್ ಇತ್ತು.
ಹ್ಞೂ ಹ್ಞೂ ಹ್ಞೂ
ಕಾಯಿಲೆಗೆ ಚಿಕಿತ್ಸೆ ಅಂತ ಕಾನ್ಸೆಪ್ಟ್ ಬರೀ twenty percent, eighty percent prevention.
ಇತ್ತು ಅಂದರೆ ಕಾಯಿಲೆ ಬರೋಕ್ಕಿಂತ ಮುಂಚೆನೇ ಮೆಡಿಸಿನ್ಗಳು ಇಲ್ಲಿತ್ತು.
Yes, ಆಯುರ್ವೇದದಲ್ಲಿ ಏನು ಹೇಳಿದ್ರಂದ್ರೆ ಸ್ವಾಸ್ಥ್ಯ ಸ್ವಸ್ಥ ರಕ್ಷಣ ಅತುರಸ್ಯ ವಿಕಾರ ಪ್ರಶಮನಂ.
ಹ್ಞೂ ಹ್ಞೂ
ಅಂದ್ರೆ ಯಾರು ಹೆಲ್ದಿ ಇದ್ದಾನೆ ಅವನ ಹೆಲ್ತ್ನ ಪ್ರೊಟೆಕ್ಟ್ ಮಾಡ್ಬೇಕು ಫಸ್ಟ್, ಅದನ್ನ ಪ್ರೊಟೆಕ್ಟ್ ಮಾಡಬೇಕು, ಹೆಲ್ತಿಯಾಗಿ ನೋಡಬೇಕು.
ಹ್ಞೂ ಎಸ್, ಹೆಲ್ತ್ನ ಹೆಲ್ತಿಯಾಗಿ ನೋಡ್ಕೊಳ್ಬೇಕು. ಹಾಂ
ಆಮೇಲೆ ಅತುರ ಅಂದ್ರೆ ಯಾರಿಗೆ ಕಾಯಿಲೆ ಬಂದಿದೆ ಅವನ ಕಾಯಿಲೆನ ಸರಿಪಡಿಸ್ಬೋದು. ಸೊ ಇವಾಗ ನಾನೇನು ಪ್ರಿವೆಂಟಿವ್ ನಿಮಗೆ ಮೆಜರ್ ಏನು ಹೇಳ್ತಾ ಇದ್ದೀನಿ, ಸ್ಪೆಷಲಿ ನಿಮ್ಮ ಏನಾದರೂ ಸ್ಪರ್ಮ್ ಕೌಂಟ್ ಚೆನ್ನಾಗಿ ಮಾಡಬೇಕು ಅಂದರೆ ಇದನ್ನು ಫಾಲೋ ಮಾಡಿ.
ಹ್ಞೂ ಹ್ಞೂ
ಸೊ ಫಸ್ಟ್ ಏನಂದರೆ ದಿನ ಒಂದು ನಲ್ವತ್ತು ನಿಮಿಷ ವಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ.
ಹ್ಞೂ
ಸ್ಟಡಿ ಏನು ಹೇಳ್ತಾ ಇದೆ, ಮುಂಚೆನೂ ಹೇಳಿದ್ದಾರೆ, ಇವಾಗೂ ಹೊಸ ಹೊಸ ಸ್ಟಡಿ ಬರ್ತಾ ಇದೆ. ಯಾವ ವ್ಯಕ್ತಿ ದಿನ ನಲ್ವತ್ತೈದು ನಿಮಿಷ ವಾಕ್ ಮಾಡ್ತಾನೆ, ಸ್ಪೆಷಲಿ ಅವರು ಏನು ಹೇಳ್ತಾ ಇದ್ದಾರೆ, ಮತ್ತು ಇದರಲ್ಲಿ ಇನ್ನೂ ಕನ್ಸೆಷನ್ ಕೊಡ್ತಾ ಇದ್ದಾರೆ, ಎಂಟು ದಿನ ಇಲ್ಲ, ವಾರ್ನಲ್ಲಿ ನಾಲ್ಕು ದಿನನೇ ವಾಕ್ ಮಾಡಿದ್ರೆ ಅದನ್ನು ಫಾರ್ಟಿ ಮಿನಿಟ್ಸ್ ಅಷ್ಟೇ, ನಿಮಗೆ ಆಲ್ಮೋಸ್ಟ್ ಐವತ್ತರಿಂದ ಅರವತ್ತು ಪರ್ಸೆಂಟ್ ಟೈಮ್ ನಿಮಗೆ ಯಾವುದೇ ರೀತಿ ಸೆಕ್ಸುವಲ್ ಪ್ರಾಬ್ಲಮ್ ಬರಲ್ಲ.
ಹ್ಞೂ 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 ನಾಲ್ಕು ದಿನ ಆದರೂ ಮಾಡಿ ಅಂತ. ಹಾಂ ಹ್ಞೂ ಹ್ಞೂ ಹ್ಞೂ
ಒಂದು. ಎರಡನೇದು, Seven to eight hours of a proper sleep.
ಹ್ಞೂ
ನಿದ್ರೆ ತುಂಬ ಇಂಪಾರ್ಟೆಂಟ್ ನಮ್ಮ ಬಾಡಿಗೆ. ಯಾಕಂದರೆ ಬಾಡಿನಲ್ಲಿ ಅದರದ್ದೇ ಆದಂಥ ಒಂದು ಇಮ್ಯೂನ್ ಸಿಸ್ಟಮ್ ಇದೆ.
ಓಕೆ ಓಕೆ
ಈ ಇಮ್ಯೂನ್ ಸಿಸ್ಟಮ್ ಚೆನ್ನಾಗಿರಬೇಕು. ಬಾಡಿನಲ್ಲಿ ಕಂಪ್ಲೀಟ್ ಬಾಡಿದೇದಂಥ ಒಂದು ಕೆಮಿಕಲ್ ಫ್ಯಾಕ್ಟ್ರಿ ಇದು.
ಹ್ಞೂ ಹ್ಞೂ
ಈ ಕೆಮಿಕಲ್ ಫ್ಯಾಕ್ಟ್ರಿ ಚೆನ್ನಾಗಿ ನಡಿಬೇಕಂದ್ರೆ ಅದಕ್ಕೆ ಮೆನ್ ಲಿವರ್, ಲಿವರ್ ಹೆಲ್ತ್ ನಾವು ಚೆನ್ನಾಗಿ ಪ್ರೊಟೆಕ್ಟ್ ಮಾಡಬೇಕಂದ್ರೆ ನಾವು ಒಳ್ಳೆ ರೀತಿ ಮಲಗಬೇಕು.
ಹ್ಞೂ ಹ್ಞೂ ಮಲಗಬೇಕು ಎಂಟು ಅವರು.
ಯಾಕಂದ್ರೆ ನೀವು ಯಾವಾಗ ಚೆನ್ನಾಗಿ ಮಲಗ್ತೀರಾ ಸೆವೆನ್ ಟು ಏಟ್ ಅವರ್ಸ್, ಆವಾಗ ನಿಮ್ಮ ಲಿವರ್ ಏನಾಗುತ್ತೆ, ಡಿಟಾಕ್ಸ್ ಆಗ್ತಾ ಇರುತ್ತೆ, ಡಿಟಾಕ್ಸ್ ಆಗ್ತಾ ಇರುತ್ತೆ, ರಿಫ್ರೆಶ್ ಆಗ್ತಾ ಇರುತ್ತೆ ಅದು.
ಹ್ಞೂ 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 ರಿಫ್ರೆಶ್ ಆಗ್ತಾ ಇರುತ್ತೆ.
ಸೊ ಲಿವರ್ ಆ್ಯಕ್ಚುಲಿ ಏನಾಗುತ್ತೆ ಅಂದರೆ ಸೆಲ್ಫ್ ರಿಫ್ರೆಶ್ ಮೋಡ್ನಲ್ಲಿ ಯಾವಾಗ ಹೋಗುತ್ತಲ್ಲ, ಯೂಶಲಿ ಎಂಟೂವರೆ ಒಂಬತ್ತು ಹತ್ತು ಗಂಟೆ ಒಳಗಡೆ ರಿಫ್ರೆಶ್ ಬಟನ್ ಸ್ಟಾರ್ಟ್ ಆಗಿಬಿಡುತ್ತೆ ಲಿವರ್ದು.
ಹಾಂ ಹಾಂ ಹಾಂ
ಆ ಟೈಮ್ನಲ್ಲಿ ನಾವು ಏನೋ ಊಟ ಕೊಡಬಾರ್ದು, ಅದಕ್ಕೆ
ಮಾಡು. ಕರೆಕ್ಟ್ ಕರೆಕ್ಟ್ ರೆಸ್ಟ್ ಕೊಡಬೇಕು ಅದಕ್ಕೆ.
ರೆಸ್ಟ್ ಕೊಡಬೇಕು. ಅದಕ್ಕೆ ಮುಂಚೆ ಏನು ಹೇಳ್ತಿದ್ರು, ಸೂರ್ಯಾಸ್ತ ಆಗ್ತಾ ಆಗ್ತಾ ನೀವು ಊಟ ಮಾಡ್ಕೊಳ್ಳಿ, ಆರೂವರೆ ಏಳು, ಏಳು ಗಂಟೆ ಎಂಟು ಗಂಟೆ ಲಾಸ್ಟ್.
ಹಾಂ ಹ್ಞೂ ಹ್ಞೂ ಲಾಸ್ಟು ಅಂತೇಳಿ ಹತ್ತು ಹನ್ನೊಂದು ಹನ್ನೆರಡು ಹೌದು ಹೌದು.
ಈಗ ಬರ್ತಾ ಬರ್ತಾ ಈ ಎಂಟು ಗಂಟೆ ಹನ್ನೆರಡು ಗಂಟೆ ಆಗ್ಬಿಟ್ಟಿದೆ, ಹನ್ನೆರಡು ಗಂಟೆ ಆಗ್ಬಿಟ್ಟಿದೆ. So late night food, late night sleep ಎರಡೂ ಆರೋಗ್ಯಕ್ಕೆ ಒಳ್ಳೇದಿಲ್ಲ.
ಹ್ಞೂ
ಲಿವರ್ಗೂ ಒಳ್ಳೇದಿಲ್ಲ, ಸ್ಪರ್ಮ್ಗೂ ಒಳ್ಳೇದಿಲ್ಲ.
ಒಳ್ಳೆಯದಲ್ಲ. ಹ್ಞೂ ಓಕೆ ಓಕೆ ಎಸ್
ಇದು ಎರಡು. ಒಂದು ನಿಮ್ದು ವಾಕ್ ಆಯಿತು, ಫಿಸಿಕಲ್ ಆಕ್ಟಿವಿಟಿ, ಎರಡನೇದಾಯಿತು ನಿಮ್ಮ ಸ್ಲೀಪ್ ಆಯಿತು.
ಒಂದು ಸ್ಲಿಪ್ ಆಯಿತು. ಹ್ಞೂ
ಮೂರನೇದು ಆಹಾರ ಕಡೆ ಬರ್ತೀನಿ.
ಹ್ಞೂ
ಆಹಾರನಲ್ಲಿ ಏನು ಹೇಳಿದಾರೆ ಅಂದರೆ, ಒಂದೇನು ಮಾಡಬೇಕು, ರೆಗ್ಯುಲರ್ ಆಗಿ ನಾಟಿ ಹಸುವಿನ ತುಪ್ಪ.
ಹ್ಞೂ ಹ್ಞೂ
ಆಯುರ್ವೇದನಲ್ಲಿ ತುಂಬಾ ತುಪ್ಪ ಬಗ್ಗೆ ಹೇಳಿದ್ದಾರೆ.
ಹ್ಞೂ
ತುಪ್ಪನಲ್ಲಿ ಇರುವ ಹತ್ತು ಏನು ಗುಣಧರ್ಮಗಳು ಇದೆಯಲ್ಲ, ಅದೇ ಹತ್ತು ಗುಣಧರ್ಮ ವೀರ್ಯನಲ್ಲಿ ಇರುತ್ತೆ.
ಹ್ಞೂ ಓಕೆ ಹಾಂ
ಸೊ ತುಪ್ಪಗೆ ವೀರ್ಯದು ಸೆಮಿಲಿ ಅಂತಾರೆ, ರೈಮಿಂಗ್ ವರ್ಡ್ಸ್ ಅಂತೀವೆಲ್ಲ ನಾವು.
ಹ್ಞೂ
ಅಂದ್ರೆ ವೀರ್ಯ ಕಡಿಮೆ ಆಗಿದೆಯಾ, ವೀರ್ಯಗೆ ರಿಪ್ಲೇಸ್ಮೆಂಟ್ ತುಪ್ಪ.
ಹೌದಾ? ಹಾಂ ನಾಟಿ ಹಸು ತುಪ್ಪ.
ಸೊ ಅದನ್ನು ನಾಟಿ ಹಸು ತುಪ್ಪ. ಇವತ್ತು ನಾಳೆ ತುಪ್ಪ ಅಂದ್ರೆ ಏನಾಗುತ್ತೆ, ಇವಾಗ ಜರ್ಸಿ, ಎಚ್ ಎಫ್ ಎಲ್ಲ ಫಾರಿನ್ ಹೈಬ್ರಿಡ್ ಬ್ರೀಡ್ಸ್ ಇದೆಯಲ್ಲ, ಅದು ತುಪ್ಪ ಅಲ್ಲ, ಅದು ತುಪ್ಪ ಅಲ್ಲ, ಅದು ಎ ಒನ್ ಮಿಲ್ಕ್ ಅಂತೀವಿ.
ಹೌದೌದು, ಅದು ಏನೋ ಬಂದ್ಬಿಟ್ಟಿದೆ ಸರ್. ಹಾಂ ಅದಲ್ಲ. ಹ್ಞೂ ಎಷ್ಟು ಹಾಲು ಕೊಟ್ಬಿಡುತ್ತೆ. ಹಾಂ ಹ್ಞೂ ಎ ಒನ್ ಎ ಟು
ಅದು ಇಂಡ್ಯೂಸ್ಡ್ ಮಿಲ್ಕ್, ಅದು ಹಾರ್ಮೋನ್ಸ್ ಇಂಜೆಕ್ಷನ್ ಕೊಟ್ಟಿ ಕೊಟ್ಟಿ ಮಾಡಿದ್ದು. ಮತ್ತು ಎರಡು ಬೇರೆ ಬೇರೆ ಜಾತಿದ ಪ್ರಜಾತಿಗಳನ್ನ ಸಂಕ್ರಮಣ ಮಾಡಿಬಿಟ್ಟು ಯಾವುದೋ ಒಂದು ಬೇರೆ, ಅದು ನಾವು ಕಾವು ಅಂತ ಹೇಳ್ತೀವಿ, ಅದು ಒಂದು ಕಾವು ಅಂತ ಹೇಳ್ತೀವಿ, ಬಟ್ ಅದು ನಮ್ಮ ನಾಟಿ ಹಸು ಆಗಲ್ಲ.
ಹ್ಞೂ ಮಾಡಿದ್ದು ಬೇರೊಂದು ಜಾತಿ. ಹಾಂ ಹಾಂ ನಾಟಿ ಹಸು ಆಗಲ್ಲ.
ನಾಟಿ ಹಸು ಅಂದ್ರೆ ನಾಟಿ ಹಸುನೇ ಇರ್ಬೇಕದು.
ಕರೆಕ್ಟ್, ಅದೇ ತಳಿ ಆಗಿರಬೇಕು ಅದೇ.
ಸೊ ಆ ಆ ಗೀರ್ ತಳಿ ಇರ್ಬೋದು, ಅಥವಾ ನಮ್ಮ ಆ ಮಲೆನಾಡು ಗುಡ್ಡ ಇರ್ಬೋದು, ಈ ತರ ದೇಶಿ ಹಸುಗಳು.
ಹ್ಞೂ ನಮ್ಮ ದೇಸಿ ಹಸುಗಳು ಬರುತ್ತಲ್ಲ. ಹೌದು. ಹಾಂ ಓಕೆ.
ಇದರದ್ದು ತುಪ್ಪ, ಇದ್ರ ತುಪ್ಪ ಅಂದ್ರೆ ಅಮೃತಕ್ಕೆ ಸಮಾನ.
ಹ್ಞೂ ಹ್ಞೂ
ಆಯುರ್ವೇದದಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ ತುಪ್ಪ ಬಗ್ಗೆ ಹೇಳುವಾಗ, ಘೃತಂ ಪಿತ್ತ ಅನಿಲಹರಂ. ಘೃತ ಏನಿದೆಯಲ್ಲ ನಿಮ್ಮ ಬಾಡಿನಲ್ಲಿ ಬರುವ ಎಕ್ಸೆಸ್ ಪಿತ್ತ ಮತ್ತು ಅನಿಲ ಅಂದರೆ ವಾತನ ಕಂಟ್ರೋಲ್ ಮಾಡುತ್ತೆ ಅಥವಾ ಕಡಿಮೆ ಮಾಡುತ್ತೆ. ಘೃತಂ ಪಿತ್ತ ಅನಿಲಹರಂ ರಸ ಶುಕ್ರ ಓಜಸಂ ಹಿತಂ ಅಂದರೆ ರಸಧಾತು ಹಿಡಿದು ಶುಕ್ರಧಾತು ಮತ್ತು ಇಮ್ಯುನಿಟಿ ಇದು ಎಲ್ಲಕ್ಕೆ ತುಂಬಾ ಒಳ್ಳೆಯದು.
ಹ್ಮ್ ಹ್ಮ್
ನಿರ್ವಾಪಕಂ ಮೃದುಕರಂ ಸರ್ವರೋಗ ವಿನಾಶಕಂ ಅಂದ್ರೆ ಇಡೀ ಬಾಡಿನ ಲುಬ್ರಿಕೇಶನ್ ಮಾಡುತ್ತೆ, ಇಡೀ ಬಾಡಿನ ಒಂದು ಪ್ರೊಟೆಕ್ಷನ್ ತರ ಶೀಲ್ಡ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ತುಪ್ಪ ರೆಗ್ಯುಲರ್ ಆಗಿ ನಿಮ್ಮ ಆಹಾರನಲ್ಲಿ ಆ್ಯಡ್ ಮಾಡಿ. ಈಗ ಸೆಕೆಂಡ್ ಕ್ವಶನ್, ಈ ಬುದ್ಧಿಜೀವಿಗಳು ಅಥವಾ ಸ್ವಲ್ಪ ಓದಿದವ್ರು ಇರ್ತಾರಲ್ಲ, ಸರ್ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ ಅಂತ.
ಹ್ಮ್ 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 ಹ್ಮ್
ನಾನು ಹೇಳ್ತಾ ಇಲ್ಲ, ಸ್ಟಡಿನೇ ಹೇಳ್ತಾ ಇದೆ. ಎ ಟು ಘೀ ಯಾರು ತಿಂತಿದ್ರಲ್ಲ ಅದರಲ್ಲಿ ಯಾವುದೋ ರೀತಿ ನಿಮ್ಮ ಎಲ್ ಡಿ ಎಲ್ಲು ಅಥವಾ ಏನು ಬ್ಯಾಡ್ ಕೊಲೆಸ್ಟ್ರಾಲ್ ಆಗುತ್ತೆ ಅಲ್ಲ, ಅದು ಜಾಸ್ತಿ ಆಗಲ್ಲ. ಯಾಕಂದ್ರೆ ಅದರಲ್ಲಿ ಫ್ಯಾಟ್ ಅಂಶ ಕಡಿಮೆ ಇರುತ್ತೆ, ಅನ್ಸ್ಯಾಚುರೇಟೆಡ್ ಏನು ಫ್ಯಾಟ್ ಇರುತ್ತಲ್ಲ ಅದು ಕಡಿಮೆ ಇರುತ್ತೆ.
ಹ್ಮ್ ಹ್ಮ್
ಎಚ್ ಡಿ ಲೆವೆಲ್ ಚೆನ್ನಾಗಿರುತ್ತೆ. ಎಚ್ ಡಿ ಎಲ್ ನಮಗೆ ಬೇಕಾಗಿದ್ದ ಫ್ಯಾಟು ಅದು ಬೇಕು.
ಹ್ಮ್ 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 ಓಕೆ.
ಒಂದು ಕಾಮನ್ ಭಾಷೆನಲ್ಲಿ ಹೇಳಬೇಕಂದ್ರೆ ನಮ್ಮ ಹೀರೋಯಿನ್ಸ್ನಲ್ಲಿ ಒಬ್ರು ಶಿಲ್ಪಾ ಶೆಟ್ಟಿ, ಅವ್ರು ದಿನ ಒಂದೊಂದು ಸ್ಪೂನ್ ತುಪ್ಪ ತಿಂತಾರೆ.
ಹ್ಮ್ ತುಪ್ಪ ತಿನ್ ಹ್ಮ್
ಸೊ ಅವರು ವೇಟ್ ನನ್ನ ಪ್ರಕಾರ ಅಷ್ಟೇನಿಲ್ಲ ಅಂತ ಅನ್ಸುತ್ತೆ, ಒಂದು ಐವತ್ತೈದು ಅರವತ್ತು ಇರ್ಬೋದು.
ಹೌದು ಹೌದು. ಹ್ಮ್
ಸೊ ಅದು ಒಂದು ಬೆಸ್ಟ್ ಎಕ್ಸಾಂಪಲ್, ಯಾರು ತುಪ್ಪ ತಿಂದ್ಬಿಟ್ಟು ನಂದು ವೇಟ್ ಜಾಸ್ತಿ ಆಗುತ್ತೆ ಅಂತ.
ಕರೆಕ್ಟ್. ತುಪ್ಪ ತಿಂದರೆ ಡುಮ್ಮ ಆಗ್ಬಿಡ್ತೇವೆ, ವೇಟ್ ಜಾಸ್ತಿ ಆಗ್ಬಿಡುತ್ತೆ ಬಾಡಿಲಿ.
ಆ ಸೊ ಎ ಟು ಎ ನಾಟಿ ಹಸು ತುಪ್ಪ ನೀವು ಪ್ರಾಮಾಣಿಕವಾಗಿ ಪ್ಯೂರ್ ತಿಂತಾ ಇದ್ರೆ ನಿಮ್ಗೆ ಯಾವುದೋ ವೇಟ್ ಗೇನ್ ಆಗಲ್ಲ, ಮೈಂಡ್ ಚೆನ್ನಾಗಿರುತ್ತೆ.
ಹ್ಮ್
ಸೊ ಫಸ್ಟ್ ತುಪ್ಪ ತಿನ್ನೋಕೆ ಸ್ಟಾರ್ಟ್ ಮಾಡಿ. ಮುಂಚೆ ನೋಡಿ, ಮದುವೆ ಆಗ್ತಾ ಇದೆ ಅಂದರೆ ಒಂದು ಮನೆಯಲ್ಲಿ ಹುಡುಗನಿಗೆ ಏನು ಕೊಡ್ತಿದ್ರು, ಹಾಲು ಕೊಡ್ತಿದ್ರು.
ಹ್ಮ್ ಹಾಲು, ಗೋಡಂಬಿ,
ಹಾಲು ಹಾಲು ಕುಡಿಯಪ್ಪ, ಗೋಡಂಬಿ, ಖರ್ ಖರ್ಜೂರ, ಬಾದಾಮಿ, ಆಮೇಲೆ ನಮ್ಮ ಕಡೆ ಉತ್ತರ karnataka ಏನು ಮಾಡ್ತಾರೆ, ಡ್ರೈ ಫ್ರೂಟ್ಸ್ ಲಡ್ಡು ಮಾಡ್ತಾರೆ, ಡಿಂಕ್ ಹಾಕ್ಬಿಟ್ಟು ಅದು.
ಬಾದಾಮಿ, ಹಾಂ, ಕಲ್ಸಕ್ಕರೆ, ಡ್ರೈ ಫ್ರೂಟ್ಸ್ ಲಡ್ಡು. ಹಾಂ ಹಾಂ ಓಕೆ.
ಸೊ ಇದು ಎಲ್ಲ ತಿನ್ನೋ ಕೊಡ್ತಿದ್ದಾರೆ ಜಾಸ್ತಿ.
ಹಾಂ
ಯಾಕಂದ್ರೆ ಅವ್ರಿಗೆ ಗೊತ್ತಿತ್ತು, ಈಗ ಇವನ್ ಮೂರು ತಿಂಗಳ ಆದ್ಮೇಲೆ ಮದುವೆ ಇದೆ, ಇವಾಗ ನಾವು ಈ ಎಲ್ಲ ಕೊಟ್ಟಿವಿ ಅಂದ್ರೆ ಮದುವೆ ಆದ ತಕ್ಷಣನೂ ಗರ್ಭಧಾರಣ ಆದ್ರೆ ಅದು ಆಗೋ ಮಗು ಹೆಲ್ದಿ ಹುಟ್ಟಬೇಕು,
ಹ್ಞೂ ಓಕೆ, ಹೆಲ್ದಿ ಹುಟ್ಟಬೇಕು. ಇವರು ಕೂಡ ಒಂದು ಒಳ್ಳೇದು, ಒಳ್ಳೆ ಸ್ಪರ್ಮ್ ಕೌಂಟು ಆಗುತ್ತೆ.
ಇವರು ಒಳ್ಳೆ ಒಳ್ಳೆ ಗಂಡ ಹೆಂಡತಿ ಸಂಬಂಧ ಚೆನ್ನಾಗಿರ್ಬೇಕು. ಅವಾಗ ಆ್ಯಕ್ಚುಲಿ ಮಾತಾಡ್ತಿರ್ಲಿಲ್ಲ, ಬಟ್ ಏನ್ ಮಾಡ್ಬೇಕದು ಮಾಡ್ತಿದ್ರು.
ಮಾಡ್ತಾರೆ, ಮಾತಾಡ್ತೆ ಮಾಡೋಕ್ಕಾಗ್ತದೆ ಮಾಡಿ.
ಇವಾಗ ನಾವು ಜಾಸ್ತಿ ಮಾತಾಡ್ತೀವಿ, ಏನ್ ಮಾಡ್ಬೇಕು ಅದು ಮಾಡ. ನನ್ನ ಹತ್ರ ಬರ್ತಾರೆ, ಸರ್ ಏನ್ ಮಾಡ್ಬೇಕು ಹೇಳಿ ಸರ್, ಏನೇನ್ ಮಾಡ್ಬೇಕು ಅಂತ.
ಹ್ಞೂ
ನಾ ಹೇಳ್ತೀನಿ ಸರ್, ವಾಕ್ ಮಾಡಿ.
ಹ್ಞೂ
ವಾಕ್ ಸ್ವಲ್ಪ ಟೈಮ್ ಸಿಗಲ್ಲ ಸರ್, ವರ್ಕ್ ಇರುತ್ತೆ, ಬಿಜಿ ಇರುತ್ತೆ.
ಆಗಲ್ಲ ಸರ್, ವರ್ಕ್ ಇಲ್ಲ, ಬಿಸಿ ಸರ್. ಹಾಂ ಹ್ಞೂ
ಆಮೇಲೆ ಸರಿ ವಾಕ್ ಬಿಟ್ಟು ಹೇಳಿ ಸರ್, ಒಂದು ಸೆವೆನ್ ಟು ಏಯ್ಟ್ ಅವರ್ಸ್ ಮಲ್ಕೊಳ್ಳಿ ಸರ್, ಅದನ್ನು ಕಷ್ಟ ಸರ್, ಆಯ್ತು ಬಿಡಿ.
ಹ್ಞೂ ಕಷ್ಟ ಸರ್, ಮನೆಗೆ ಬರೋದೇ ಲೇಟ್ ಆಗುತ್ತೆ. ಹಾಂ
ಮತ್ತು ಇದಕ್ಕೆ ಬಿಟ್ಟು ಏನಾದರೂ ಹೇಳಿ ಸರ್, ಸ್ವಲ್ಪ ಹೊರಗಡೆ ಫ್ರೆಂಚ್ ಫ್ರೈಸು, ಪಿಜ್ಜಾಸು, ಬರ್ಗರ್ಸು ಇವೆಲ್ಲ ಪ್ರೊಸೆಸ್ಡು ಪ್ಯಾಕ್ ಫುಡ್ ತಿನ್ನೋದು ಅದನ್ನು ಸ್ವಲ್ಪ ಕಡಿಮೆ ಮಾಡಿ ಸರ್.
ಹ್ಞೂ ಹ್ಞೂ
ನನಗೆ ಏನೇನು ಲೈಫ್ನಲ್ಲಿ ಇಷ್ಟ ಅದು ಎಲ್ಲ ಬೇಡ ಅಂತ ಹೇಳ್ತಾ ಇದ್ದೀರಾ ನೀವು, ಇದಕ್ಕೆ ಬಿಟ್ಟು ಮತ್ತೆ ಏನಾದರೂ ಹೇಳಿ ಸರ್ ಅಂತಾರೆ.
ಓಕೆ. ಹಾಂ, ಎದ್ದೋಗಿ ಅಷ್ಟೇ.
ಬಟ್ ಹೆಂಗಂದ್ರೆ ಮಿತ್ರರೇ, ಲೈಫ್ನಲ್ಲಿ ಹೇಳ್ತೀನಿ,
ಹ್ಮ್
ಏನು ನಾವು ಸಾಧನೆ ಮಾಡಬೇಕು ಅಥವಾ ಏನು ನಮಗೆ ಒಂದು ಅಚೀವ್ಮೆಂಟ್ ಮಾಡಬೇಕು, what ever it is.
ಹ್ಮ್
ನೀವು ಸ್ಟೂಡೆಂಟ್ ಇದ್ರೆ ನೀವು ಸ್ಟಡಿ ಇರ್ಬೋದು, ನೀವು ವರ್ಕ್ ಮಾಡ್ತಾ ಇದ್ರೆ ಮತ್ತು ಒಳ್ಳೆ ಹುದ್ದೆನಲ್ಲಿ ಹೋಗೋದಿರ್ಬೋದು. ಅದು ಹೇಗೆ ನೀವು ಒಂದು ಟಾಸ್ಕ್ ಥರ ತೊಗೊಂಡ್ಬಿಟ್ಟು ನನಗೆ ಇದು ಮಾಡಲೇಬೇಕು, ಈ ವರ್ಷ ನನಗೆ ಈ I A S exam crack ಮಾಡಲೇಬೇಕಂತ target ಇರ್ತಿರಲ್ಲ, ಈ ವರ್ಷ ನಾನು ಕ್ವಾಲಿಟಿ ಆಫ್ ಸ್ಪರ್ಮ್ ಚೆನ್ನಾಗಿ ಮಾಡಲಿ ಅಂತನೂ ಒಂದು ಒಂದು ಅದನ್ನು ಒಂದು ಟಾರ್ಗೆಟ್ ಇಟ್ಕೊಳ್ಳಿ.
ಹ್ಮ್ ಹ್ಮ್ ಒಂದು ಟಾರ್ಗೆಟ್ ಇಟ್ಕೊಳ್ಳಿ. ಹಾಂ, ಇದು ಕಾಂಪಿಟೇಟಿವ್, ಲೈಫ್ ಕಾಂಪಿಟೇಟಿವ್ ಇದು.
ಯಾಕಂದ್ರೆ ಇದನ್ನು ಲೈಫ್ ಕಾಂಪಿಟೇಷನ್.
ಹಾಂ ಹಾಂ
ಯಾಕಂದ್ರೆ ಇವತ್ತು ನಾಳೆ ನಾನು ಹೊಸ ದಂಪತಿಗೆ ಅದೇ ಹೇಳ್ತೀನಿ, ನೋಡಮ್ಮ, ಸ್ಪೆಷಲಿ ಗರ್ಲ್ಸ್ಗೆ, ಗರ್ಲ್ಸ್ ಮೈಂಡ್ನಲ್ಲಿ ಏನಿರುತ್ತೆ ಅಂದರೆ ಈಗ ಮದುವೆ ಆಗಿದೆ, ಎರಡು ವರ್ಷ ಮಗು ಬೇಡ ಅಂತಾರೆ.
ಹ್ಞೂ ಹ್ಞೂ ಬೇಡ ಸುತ್ತ.
ಎಷ್ಟೋ ಸತಿ ನನ್ನ ಹತ್ರ ಬರ್ತಾರೆ, ಸರ್ ನಮಗೆ ಮಗು ಬೇಡ ಪಿಲ್ಸ್ ಕೊಡಿ ಅಂತ.
ಹಾಂ, ಓಕೆ,
ನಾನು ಯಾರಿಗೂ ಕೊಡಲ್ಲ, ಮತ್ತು ನಾನು ಸಜೆಸ್ಟು ಮಾಡಲ್ಲ ಪಿಲ್ಸ್ ತಗೊಳ್ಳಿ ಅಂತ.
ಕೊಡಲ್ಲ. ಓಕೆ.
ಯಾಕಂದರೆ ನಾನು ಏನು ಹೇಳ್ತಾ ಇದ್ದೀನಿ, ಯಾಕಂದ್ರೆ ನಾನು ಇಷ್ಟು ಕೇಸಸ್ ನೋಡ್ತಾ ಇದ್ದೀನಿ. ನಾನು ಯಾವಾಗ ಡ್ಯೂಟಿ ಡಾಕ್ಟರ್ ಅಂತ ಕೆಲಸ ಮಾಡ್ತಿದ್ದೆ ಅವಾಗ ಎರಡು ಸಾವಿರದ ಎಂಟು ಒಂಬತ್ತನಲ್ಲಿ ಮೇಡಮ್ ಹತ್ರ ಅಲ್ಲಿ ಯಾರೋ ಮಗು ಬೇಡ ಅಂತ ಪಿಲ್ಸ್ ತಗೊಂಡ್ಬಿಟ್ಟು ಅಬಾರ್ಟ್ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಅದೇ ಪೇಷಂಟ್ನ ಹತ್ತು ವರ್ಷ ಆದ್ಮೇಲೆ ಅದೇ ಮೇಡಮ್ ಹತ್ರ ಮಕ್ಕಳಾಗ್ತಾ ಇಲ್ಲ ಅಂತ ಫರ್ಟಿಲಿಟಿ ಚಿಕಿತ್ಸೆಗಾಗಿ ನೋಡಿದ್ದೀನಿ.
ಹ್ಞೂ ಓಕೆ.
ಯಾವಾಗ ನೇಚರ್ ಕೊಡೋತೆ ಅವಾಗ ನಾವು ಅಕ್ಸೆಪ್ಟ್ ಮಾಡಬೇಕು ಫುಲ್ ಹಾರ್ಟೆಡ್ಲಿ.
ಹ್ಞೂ ಹ್ಞೂ ಮಾಡಬೇಕು, ಕರೆಕ್ಟ್.
ನೀವು ಎರಡು ವರ್ಷ ಆದ್ಮೇಲೆ ಹೊಸ ಜಾಬ್ ಜಾಯಿನ್ ಮಾಡ್ಬೋದು, ಎರಡು ವರ್ಷ ಆದ್ಮೇಲೆ ಮನೆ ಕಟ್ಬೋದು, ಎರಡು ವರ್ಷ ಆದ್ಮೇಲೆ ಫ್ಲ್ಯಾಟ್ ತಗೋಬೋದು, ಬಟ್ ಎರಡು ವರ್ಷ ಆದ್ಮೇಲೆ ಮಗು ಮಾಡ್ಬೋದು ಅಂತ ನಿಮ್ಮ ಕೈನಲ್ಲಿ ಇಲ್ಲ.
ಹ್ಞೂ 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 ಹ್ಞೂ
ಅದು ನೇಚರ್ ಯಾವಾಗ ಕೊಡುತ್ತೆ ಅದನ್ನ ಅಕ್ಸೆಪ್ಟ್ ಮಾಡಕ್ ಕಲೀರಿ,
ಓಕೆ, ಅದು ಆರೋಗ್ಯವಂತ ಮಗು ಕೊಡೋದು ಕೂಡ.
ಅದನ್ನ ಅಕ್ಸೆಪ್ಟ್ ಮಾಡಕ್ ಕಲೀರಿ.
ಓಕೆ.
ಸೊ ಆಹಾರ ಬಗ್ಗೆ ನಾನು ಹೇಳುವಾಗ ಒಂದು ತುಪ್ಪದ ಮಹತ್ವ ಹೇಳಿದೆ. ಎರಡನೇದು ಡ್ರೈ ಫ್ರೂಟ್ಸ್ನಲ್ಲಿ ಸರ್ ಹೇಳಿದಂಗೆ ಏನಂದ್ರೆ, ರಾತ್ರಿ ಮಲಗಬೇಕಂದ್ರೆ ನೀವೇನು ಮಾಡಿ, ಒಂದು ಗ್ಲಾಸ್ ನೀರು ತಗೊಳ್ಳಿ, ಅದನ್ನಲ್ಲಿ ಒಂದು ನಾಲ್ಕು ಬಾದಾಮಿ, ಒಂದು ಎರಡು ಅಂಜೂರ, ಒಂದು ಎರಡು ಖರ್ಜೂರ, ಆಮೇಲೆ ಸ್ವಲ್ಪ ಗೋಡಂಬಿ, ಆಮೇಲೆ ಸ್ವಲ್ಪ ಒಣ ದ್ರಾಕ್ಷಿ, ಆಮೇಲೆ ಸ್ವಲ್ಪ ಕುಂಬಳಕಾಯಿ ಬೀಜ, ಇವೆಲ್ಲನ ರಾತ್ರಿ ನೀರಿನಲ್ಲಿ ನೆನೆ ಹಾಕಿ ಬೆಳಗ್ಗೆ ಬ್ರಷ್ ಆದಮೇಲೆ ಇದು ಎಲ್ಲ ತಿನ್ನಿ.
ಹ್ಞೂ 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 ಹ್ಞೂ
ತಿಂದಾದ್ಮೇಲೆ ಸ್ವಲ್ಪ ವಾಕ್ ಅಥವಾ ರನ್ನಿಂಗ್ ಹೋಗಿ. ತುಂಬ ಇದು ಏನಂದರೆ ಏನೇನು ಹೇಳ್ತಾ ಇದ್ದೀನಲ್ಲ, ಇದರಲ್ಲಿ ಜಿಂಕ್,
ಹ್ಞೂ ಐರನ್.
ಮ್ಯಾಗ್ನೀಸ್ ಮತ್ತು ಆ ಐರನ್, ಈ ಎಲ್ಲ ವೈಟಮಿನ್ಸ್ ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ಸ್ ಏನೇನು ಬೇಕು ಸ್ಪರ್ಮ್ ಪ್ರೊಡಕ್ಷನ್ಗೆ ಅದು ಎಲ್ಲ ಇದರಲ್ಲಿ ಇರುತ್ತೆ.
ಹ್ಞೂ ಹ್ಞೂ ಓಕೆ, ಏನೇನದು ಇನ್ನೊಂದ್ಸಲ ರಿಪೀಟ್ ಮಾಡಿ ಸರ್, ನೋಡ್ತಾ ಇರ್ತಾರೆ.
ಜಿಂಕ್ ಜಿಂಕ್ ಅಂಶ ಸ್ಪರ್ಮ್ ಚೆನ್ನಾಗಿರಬೇಕು, ಕ್ವಾಲಿಟಿ ಆಫ್ ಸ್ಪರ್ಮ್ ಫೈನ್ ಆಗಬೇಕು.
ಹಾಂ ಹಾಂ ಅಲ್ಲ, ಇದು ತಿನ್ನೋದು ವಸ್ತುಗಳು. ಹಾಂ, ತಿನ್ನೋದು ತಿನಿಸುಗಳು.
ವಸ್ತುಗಳು ಮತ್ತೊಂದು ಸತಿ ಹೇಳ್ತೀನಿ. ಡೈಲಿ ರಾತ್ರಿ ಮಲಗಬೇಕಂದ್ರೆ ಒಂದು ಗ್ಲಾಸ್ ನೀರಿನಲ್ಲಿ ಒಂದು ನಾಲ್ಕು ಬಾದಾಮಿ, ಎರಡು ಅಂಜೂರ, ಎರಡು ಖರ್ಜೂರ, ಒಂದು ನಾಲ್ಕು ಗೋಡಂಬಿ, ಒಂದು ಸ್ಪೂನಷ್ಟು ಏನಿದೆ ಒಣ ದ್ರಾಕ್ಷಿ, ಒಂದು ಸ್ಪೂನಷ್ಟು ಕುಂಬಳಕಾಯಿ ಬೀಜ, ಈ ಎಲ್ಲನ ರಾತ್ರಿ ನೆನೆ ಹಾಕಿ ಬೆಳಗ್ಗೆ ತಿನ್ನಿ.
ಹ್ಞೂ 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 ಹ್ಞೂ
ಒಂದು ಮೂರು ತಿಂಗಳು ನಾಲ್ಕು ತಿಂಗಳು, ಸ್ಪೆಷಲಿ ಇವಾಗ ಚಳಿಗಾಲ ಇದೆಯಲ್ಲ, ಇವಾಗ ಜೀರ್ಣಶಕ್ತಿ ಚೆನ್ನಾಗಿದೆ. ಆಯುರ್ವೇದ ಪ್ರಕಾರ ಏನೇ ಇರುತ್ತೆ ಹೇಳಿದಾರೆ ಅಂದರೆ, ಚಳಿಗಾಲನಲ್ಲಿ ಅದು ಶರದ್ ಋತು ಇರ್ಬೋದು, ಹೇಮಂತ ಋತು ಇರ್ಬೋದು, ಶಿಶಿರ ಋತು ಇರ್ಬೋದು, ವಸಂತ ಋತುವರೆಗೆ ಡೈಜೆಷನ್ ತುಂಬ ಚೆನ್ನಾಗಿರುತ್ತೆ.
ಚಳಿಗಾಲದಲ್ಲಿ ಚಳಿ ಇದ್ದಾಗ ಹ್ಞೂ ಹ್ಞೂ
ಈ ಟೈಮ್ನಲ್ಲಿ ನೀವು ಏನು ಮಾಡಬೇಕು, ಈ ಥರ ಬೃಂಹಣ ಆಹಾರ ಅಂದರೆ ಯಾವ ಬಾಡಿನ ಜಾಸ್ತಿ ನರಿಶ್ ಮಾಡುತ್ತೆ ಇಂಥ ಆಹಾರಗಳು ಜಾಸ್ತಿ ಸೇವನೆ ಮಾಡಬೇಕು.
ಹ್ಞೂ
ಇದು ತಗೊಳ್ಳಿ. ಇನ್ ಕೇಸ್ ನೀವು ನಾನ್ ವೆಜ್ ಏನಾದರೂ ತಿಂತೀರಾ, ಅವರು ಏನು ಮಾಡಬೇಕು, ಸ್ವಲ್ಪ ರೆಗ್ಯುಲರ್ ಆಗಿ ಎರಡು ಬಾಯ್ಲ್ಡ್ ಎಗ್, ಯಾಕಂದರೆ ಎಗ್ನಲ್ಲಿನೂ ಪ್ರೋಟೀನ್ ಅಂಶ ಚೆನ್ನಾಗಿದೆ, ಜಿಂಕ್ ಚೆನ್ನಾಗಿರುತ್ತೆ.
ಹ್ಞೂ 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 ಹ್ಞೂ
ಓವರಾಲ್ ಏನಾಗುತ್ತೆ ಬಾಡಿನಲ್ಲಿ quality of sperm in male, quality of egg in female ಇದರಲ್ಲಿ ಹೆಲ್ಪ್ ಮಾಡುತ್ತೆ.
ಹ್ಞೂ ಹ್ಞೂ ಓಕೆ.
ಇನ್ ಕೇಸ್ ನೀವು ಏನಾದರೂ ಸೀ ಫುಡ್ ಲವರ್ ಇದ್ದೀರಾ, ಸ್ಪೆಷಲಿ ನಮ್ಮ ಕೋಸ್ಟಲ್ ಭಾಗದವರು, ಮಂಗಳೂರು, ಉಡುಪಿ ಅವರು, ಅವರು ಆ್ಯಕ್ಚುಲಿ ಹೇಳಬೇಕಂದ್ರೆ ರೆಗ್ಯುಲರ್ ಆಗಿ ಫಿಶ್ಶು, ಪ್ರಾನ್ಸು ಇದು ಎಲ್ಲ ನ್ಯಾಚುರಲ್ ನ್ಯಾಚುರಲ್ ಆ್ಯಂಡ್ ಹಾಂ ಅದ್ರ ಜೊತೆಗೆ ನ್ಯಾಚುರಲ್ ಇದು ನೀವು ಡೈಲಿ ತಿನ್ಬೇಕಂತ ವಾರಕ್ಕೆ ಒಂದು ಸತಿ.
ಹ್ಞೂ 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 ಸರಿ, ಡ್ರೈ ಫ್ರೂಟ್ಸ್ಗಳದು ಈಗ ಹೇಳಿದ್ರೆ ಅದ್ರ ಜೊತೆಗೆ ಅದು ಡ್ರೈ ಫ್ರೂಟ್ಸ್ಗಳ ಜೊತೆಗೆ. ಹ್ಞೂ ಹ್ಞೂ ಹ್ಞೂ
ಅದು rich omega three fatty acids, amino acids ಅದರಲ್ಲಿ ಇರುತ್ತೆ, ತುಂಬ ಒಳ್ಳೇದು ಆರೋಗ್ಯಕ್ಕೆ, ಅದು ತಿನ್ನಿ.
ಹ್ಞೂ ಅಮಿನೋ ಆಸಿಡ್ಸ್. ಓಕೆ, ಫಿಶಲ್ಲಿ. ಹ್ಞೂ
ಆಮೇಲೆ ನುಗ್ಗೆಕಾಯಿ, ನಾನು ಹೇಳ್ತೀನಿ ನುಗ್ಗೆಕಾಯಿನ ನಿಮ್ಮ ಮನೆಯಲ್ಲಿ ಕಂಪಲ್ಸರಿ ಕಿಚನಲ್ಲಿ ಇಟ್ಕೊಳ್ಳಿ.
ಹ್ಞೂ
ನಿಮ್ಮ ಮಕ್ಕಳು ಹಿಡಿದು ವಯಸ್ಸಾಗಿದ್ದವ್ರು ಎಲ್ಲರಿಗೆ ಹೆಲ್ಪ್ ಆಗುತ್ತೆ. ಯಾಕಂದರೆ ಮಕ್ಕಳಿಗೆ ಇವಾಗ ಏನಂದರೆ ಅಟೆನ್ಷನ್ ಡೆಫಿಸಿಟ್, ಅವ್ರ mind immediately immediately quick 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 ಮಾಡ್ಬೇಕು. ಯಾಕಂದರೆ ಇವಾಗ ಜನ್ರೇಷನ್ ಆ ಥರ. ಮೊಬೈಲ್ ಏನಿದೆ, ಇನ್ಸ್ಟಾಗ್ರಾಮ್ ರೀಲ್ ಇಪ್ಪತ್ತು ಸೆಕೆಂಡ್ಗಿಂತ ಜಾಸ್ತಿ ನೋಡ್ತಾ ಇಲ್ಲ.
ಹ್ಞೂ ಹ್ಞೂ
ಯಾಕಂದರೆ ನಾನು ಸ್ಟಡಿ ಮಾಡ್ತೇನೆ, ನಿಮ್ಮ ಎರಡು ಅಥವಾ ಮೂರು ನಿಮಿಷ ವರ್ಡ್ಸ್ ಅವ್ರಿಗೆ ಇಂಟ್ರೆಸ್ಟ್ ಐದು ಸೆಕೆಂಡ್ ಅಂದ್ರೆ ಅವ್ರು ಆ ರಿಪ್ಲೈ ಇರ್ತಾನೆ, ಕ್ವಿಕ್ ಮಾಡ್ತಾರೆ, ಚೇಂಜ್ ಮಾಡ್ತಾರೆ.
ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ ಅಷ್ಟೇ ಗೊತ್ತಾಗ್ಬಿಡ್ತಾ ಇದು ಪೂರ್ತಿ ವಿಡಿಯೋದ ಕತೆ ಏನು ಅಂತ ಗೊತ್ತಿರುತ್ತೆ ಅವ್ರಿಗೆ. ಹಾಂ
ಸೊ ಈ ಅಟೆನ್ಷನ್ ಡೆಫಿಸಿಟ್ ಏನು ಬರ್ತಾ ಇದೆಯಲ್ಲ, ಆ ಫೋಕಸ್ ಮಾಡೋಕ್ಕಾಗ್ತಾ ಇಲ್ಲ ಮಕ್ಕಳಿಗೆ ಸ್ಟಡೀಸ್ ಮೇಲೆ, ಕಾನ್ಸಂಟ್ರೇಷನ್, ಟೀಚರ್ ಏನು ಪಾಠ ಮಾಡ್ತಾ ಇದ್ದಾರೆ.
ಹಾಂ ಹ್ಞೂ
ಸೊ ಈ ಡ್ರಮ್ ಸ್ಟಿಕ್ ನುಗ್ಗೆಕಾಯಿ ಏನಿರುತ್ತಲ್ಲ, ಇದರಲ್ಲಿ ಇರುವ ಅಂಶಗಳು ಮಕ್ಕಳ ಬೆಳವಣಿಗೆ, ಎಸ್ಪೆಷಲಿ ಮೆದುಳು ಬೆಳವಣಿಗೆಗೆ ತುಂಬ ಒಳ್ಳೆಯದು. ಅದಕ್ಕೆ ಸ್ಪೆಷಲಿ ಯಾರು ಹೊಸ ದಂಪತಿ ಇದ್ದೀರಾ ಅಥವಾ ಯಂಗರ್ ಇದ್ದೀರಾ, ನೀವು ಇನ್ನೂ ಸೆಕ್ಸ್ ಚೆನ್ನಾಗಿ ಆಗ್ಬೇಕಂದ್ರೆ ಡ್ರಮ್ ಸ್ಟಿಕ್ ಏನು ಮಾಡುತ್ತೆ, ಟೆಸ್ಟೋಸ್ಟೆರೋನ್ ಅಂತ ಪುರುಷರ ಹಾರ್ಮೋನ್ ಉತ್ಪತ್ತಿ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ.
ಹ್ಞೂ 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 ಹ್ಞೂ
ಇದನ್ನ ನಿಮ್ಮ ಆಹಾರನಲ್ಲಿ ಇಟ್ಕೊಳ್ಳಿ. ವಯಸ್ಸಾಗಿದ್ದವ್ರಿಗೆ ಎಸ್ಪೆಷಲಿ ಯಾರಿಗೆ ಜಾಯಿಂಟ್ ಪೇನ್ಸ್ ಬರುತ್ತೆ, ಲೋ ಬ್ಯಾಕ್ ಪೇನ್ಸ್ ಬರುತ್ತೆ, ಫ್ರೋಜನ್ ಶೋಲ್ಡರ್ಸ್ ಇರುತ್ತೆ, ವೇಟ್ ಲಾಸ್ ಆಗ್ತಾ ಇರುತ್ತೆ, ಮಸಲ್ ಮಾಸ್ ಕಡಿಮೆ ಆಗ್ತಾ ಇರುತ್ತೆ, ಅಂಥ ಜನ ಕೂಡ ನುಗ್ಗೆಕಾಯಿ ತುಂಬ ಒಳ್ಳೆಯದು.
ಹ್ಞೂ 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 ಒಳ್ಳೆಯದು.
ಸೊ ನುಗ್ಗೆಕಾಯಿ ವಾರಕ್ಕೆ ಎರಡು ಸತಿರ ಕಂಪಲ್ಸರಿ ತಿನ್ನಿ ನೀನು.
ಎರಡು ದಿನಕ್ಕೆ ಒಂದ್ಸಲನಾದರೂ ತಿನ್ನಿ. ಹಾಂ,
ಅದು ನುಗ್ಗೆಕಾಯಿ ಇರ್ಬೋದು ಅಥವಾ ನುಗ್ಗೆಕಾಯಿ ಸೊಪ್ಪು ಇರ್ಬೋದು.
ಸೊಪ್ಪು ಇರ್ಬೋದು. ಹಾಂ,
ಇವತ್ತು ನಾಳೆ ಮೊರಿಂಗಾ ಪೌಡರ್ ಅಂತ ಒಂದು ದೊಡ್ಡ ಟ್ರೆಂಡ್ ಆಗಿದೆ.
ಕರೆಕ್ಟ್. ನುಗ್ಗೆಕಾಯಿ ಸೊಪ್ಪುದೇನೆ,
ಅಮೆಝಾನ್ ಅಲ್ಲಿ ಮೊರಿಂಗಾ ಪೌಡರ್ ಅಂತ ಪರ್ಚೇಸ್ ಮಾಡ್ತೀರಾ, ಮನೆಯಲ್ಲಿ ಬಂದ್ಮೇಲೆ ಗೊತ್ತಾಗುತ್ತೆ ಅಯ್ಯೋ ಇದು ನುಗ್ಗೆಕಾಯಿ ಸೊಪ್ಪು ಅಂತ.
ನುಗ್ಗೆಕಾಯಿ ಸೊಪ್ಪು ಅಂತ. ಹೌದು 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 ಹೌದು.
ಸ್ಪೆಷಲಿ ಯು ಎಸ್ ಯು ಕೆನಲ್ಲಿ ಯು ಎಸ್ ಯು ಕೆನಲ್ಲಿ ಏನಂದ್ರೆ ಮೊರಿಂಗಾ ಪೌಡರ್ ಅಂತ ಇವಾಗ ಒಂದು ದೊಡ್ಡ ಇಂಡಸ್ಟ್ರಿಯಲ್ಲಿ ದೊಡ್ಡ ಇವಾಗ ಮೊರಿಂಗಾ ಪೌಡರ್ ಅಂದ್ರೆ ಸ್ಪೆಷಲಿ ಎಲ್ಲ ಅಲ್ಲಿನ ಜನ ಎಲ್ಲ ಈಗ ಫರ್ಟಿಲಿಟಿ ಸಮಸ್ಯೆ ಸ್ಟಾರ್ಟ್ ಆಗಿದೆ ಅಂತ ಇವೆಲ್ಲ ಮೊರಿಂಗಾ ಪೌಡರ್ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದೆ.
ಅದೆಲ್ಲ ಒಣಗಿಸಿ ಎಲ್ಲ ಪುಡಿ ಮಾಡಿ ಈಗ ಮತ್ತೆ ನಮಗೆ ಕಳಿಸ್ತಾ ಇದ್ದಾರೆ. ಹ್ಞೂ ಹ್ಞೂ ಹ್ಞೂ
ಮೊರಿಂಗಾ ಪೌಡರ್ ಏನಂದ್ರೆ ನಮ್ಮ ನುಗ್ಗೆಕಾಯಿ ಸೊಪ್ಪಿನ ಪುಡಿ ಅಷ್ಟೇ.
ಹ್ಞೂ ನಮಗೆ ಎಲ್ಲಿಂದ ತರ್ಸ್ಕೋತಾರೆ ಸೊಪ್ಪನ್ನ ಅಲ್ಲಿ ಪುಡಿ ಮಾಡಿ ನಮಗೆ ವಾಪಸ್ ಕಳಿಸ್ತಾರೆ.
ಆ ಅಲ್ಲಿ ಏನಂದ್ರೆ ಇದು ಎಲ್ಲ ಐವತ್ತು ರೂಪಾಯಿ ಡಾಲರು, ನೂರು ರೂಪಾಯಿ ಡಾಲರು.
ಹಾಂ.
ನಮ್ಮ ಇಂಡಿಯನ್ ಲೆಕ್ಕದಿಂದ ನಾವು ಮಾತಾಡ್ಬೇಕಂದ್ರೆ ಒಂದೂವರೆ ಸಾವಿರ ಎರಡು ಸಾವಿರ ರೂಪಾಯಿಗೆ ನೂರು ಗ್ರಾಮ್.
ಹ್ಞೂ. ಹೌದು. ನಾಲ್ಕು ಸ ಹೌದು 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 ನೂರು ಗ್ರಾಮ್ ಹಾಂ, ಮನೆ ಮುಂದೆ ಹಾಕೊಂಡಿರ್ತೀವಿ.
<laughs> ಸೊ ನುಗ್ಗೆಕಾಯಿ ರೆಗ್ಯುಲರ್ ಆಗಿ ಆಹಾರನಲ್ಲಿ ಆ್ಯಡ್ ಮಾಡಿ.
ಎಸ್. ಓಕೆ.
ಜೊತೆಗೆ ನೀವೇನ್ ಮಾಡ್ಬೇಕಂದ್ರೆ ಉದ್ದಿನ ಬೇಳೆ, ಕಡಲೆ ಬೇಳೆ, ಹಸರು ಬೇಳೆ, ಬೆಳೆಗಳು ಜಾಸ್ತಿ ತಿನ್ನಿ ನೀವು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಬೆಳೆನಲ್ಲಿ ಇರುವ ಪ್ರೋಟೀನ್ ಅಂಶ ಇರಲಿ, ಆಮೇಲೆ ಅದರಲ್ಲಿರುವ ಮೈಕ್ರೋ ನ್ಯೂಟ್ರಿಷನ್ ಕ್ವಾಲಿಟಿ ಸ್ಪರ್ಮ್ಗೆ ತುಂಬ ಒಳ್ಳೆಯದು.
ಹ್ಞೂ
ಆಮೇಲೆ ಆರ್ಗ್ಯಾನಿಕ್ವಾಗಿ ಗ್ರೀನ್ ಲೀಫಿ ವೆಜಿಟೇಬಲ್ಸು ಮತ್ತು ಫ್ರೂಟ್ಸು. ಸೊ ಇವತ್ತು ನಾಳೆ ಆರ್ಗ್ಯಾನಿಕ್ ಸಿಗೋದೇ ಭಾಳ ಕಷ್ಟ.
ಹ್ಞೂ ಕಷ್ಟ.
ಯಾಕಂದರೆ ಯಾವುದೋ ನಾವು ವೆಜಿಟೇಬಲ್ಸ್ ತಿಂತಾ ಇದ್ದೀವಿ, ಅದರಲ್ಲಿ ಓವರ್ ಸ್ಪ್ರೇ ಆಗ್ತಾ ಇದೆ, ಓವರ್ ಇನ್ಸೆಕ್ಟಿಸೈಡು ಹರ್ಬಿಸೈಡ್ ಯೂಸ್ ಮಾಡಿದಿರುತ್ತೆ.
ಹ್ಞೂ. ಓಕೆ. ಹೌದು ಹೌದು. ಅದು ನಾಟಿ ಫ್ರೂಟ್ಗಳು ಬೇಕು, ನಾಟಿ ಸ್ಟೈಲ್ ಬೇಕು.
ಸೊ ಯಾರು ಸ್ವಲ್ಪ ನಿಮ್ಗೆ ಯಾರು ನಿಮ್ಮ ಫ್ಯಾಮಿಲಿನಲ್ಲಿ ಯಾರು ರೈತರು ಯಾರೋ ಪರಿಚಯ ಇದ್ದಾರಪ್ಪ, ಅವರು ಪ್ರಾಮಾಣಿಕವಾಗಿ ನಿಮಗೆ ವಿತೌಟ್ ಸ್ಪ್ರೇ ತಂದು ಕೊಡ್ತಾರಂದ್ರೆ ಅಂಥ ಆಹಾರಗಳು, ಅಂಥ ಹಣ್ಣುಗಳು ಚೆನ್ನಾಗಿ ತಿನ್ನಿ.
ಅದು ತಗೊಳ್ಳಿ. ಎಸ್.
ಆಮೇಲೆ last time not the least, ಒಂದು ಆಯುರ್ವೇದಿಕ್ ಫಾರ್ಮುಲಾ ನಿಮಗೆ ಹೇಳ್ಬೇಕು ಇಷ್ಟಪಡ್ತೀನಿ. ಅದು ಏನಂದ್ರೆ ಸ್ಪೆಷಲಿ ಇವಾಗ ಚಳಿಗಾಲ ಇದೆ, ನಿಮಗೆ ಒಳ್ಳೆ ರೀತಿ ಉದ್ರೇಕ ಬರಬೇಕು, ಒಳ್ಳೆ ರೀತಿ ನಿಮಗೆ ಲೈಂಗಿಕ ಕ್ರಿಯೆನಲ್ಲಿ ಟೈಮಿಂಗ್ ಸಿಗಬೇಕು, ಒಳ್ಳೆ ರೀತಿ ನಿಮ್ಮ ಕ್ವಾಲಿಟಿ ಆಫ್ ಸ್ಪರ್ಮ್ ಫೈನ್ ಆಗಿ ಆಗಬೇಕು. ಓವರ್ ಆಲ್ ನಾನು ಒಂದು ಒಳ್ಳೆ ರೀತಿ ಬದುಕಬೇಕಂದ್ರೆ ಸ್ಪೆಷಲಿ ಈ ಮೂರು ತಿಂಗಳಲ್ಲಿ ನೀವೇನು ಮಾಡಿ, ಮನೆಯಲ್ಲಿ ನಾನು ಒಂದು ರೆಮಿಡಿ ಹೇಳ್ತೀನಿ. ಯಾರಿಗೆ ಶುಗರ್ ಇದೆ ಅವ್ರು ಕೂಡ ತಗೋಬೋದು, ಯಾರಿಗೆ ಶುಗರ್ ಇಲ್ಲ ಅವ್ರು ಕೂಡ ತಗೋಬೋದು. ಮೂರು ಐಟಮ್ ನಂದಿದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಫೇವ್ರೇಟ್ ಐಟಮ್ ಸ್ಪೆಷಲಿ ಚಳಿಗಾಲನಲ್ಲಿ. ನಾನು ಎಲ್ಲ ಪೇಷಂಟ್ಗಳಿಗೆ ಹೇಳ್ತೀನಿ, ನಾನು ನನ್ನ ಯೂಟ್ಯೂಬ್ ಚಾನೆಲ್ನಲ್ಲಿ ಕೂಡ ಇದನ್ನು ಪ್ರಮೋಟ್ ಮಾಡ್ತೀನಿ. ಏನಂದರೆ ಜೇನುತುಪ್ಪ, ಖರ್ಜೂರ ಮತ್ತು ಬಿಳಿ ಎಳ್ಳು, ಈ ಮೂರನ್ನ ಏನು ಮಾಡಬೇಕು ನೀವು ತಗೋಬೇಕು. ಏನು ಹೇಗೆ ಕ್ವಾಂಟಿಟಿ, ಒನ್ ಕೆ ಜಿ ಜೇನುತುಪ್ಪ ನ್ಯಾಚುರಲ್ ಆಗಿ ಕಲೆಕ್ಟ್ ಮಾಡಿದ್ದೀವಿ.
ಹ್ಞೂ
ಒನ್ ಕೆ ಜಿ ಏನಿದೆ ಅಲ್ಲ, ನೀವೇನು ಮಾಡಿ ಖರ್ಜೂರ ತಗೊಳ್ಳಿ, ಅದರಲ್ಲಿ ಹಸಿ ಖರ್ಜೂರ, ಆಮೇಲೆ ಕಾಲು ಕೆ ಜಿ ಎಳ್ಳು,
ಹ್ಞೂ
ಈ ಮೂರು ನೀವು ಫಸ್ಟ್ ತಗೊಳ್ಳಿ. ಆಮೇಲೆ ಒಂದು ಗ್ಲಾಸ್ ಬಾಟಲ್, ಭರಣಿ ಅಂತ ನಾವು ಹೇಳ್ತೀವಲ್ಲ, ಪಿಕ್ಕಲೆಲ್ಲ ಹಾಕಿ ಇಡ್ತೀವಲ್ಲ, ಗ್ಲಾಸ್ ಬಾಟಲ್ ತಗೊಳ್ಳಿ.
ಹಾಂ, ಓಕೆ ಓಕೆ ಓಕೆ.
ಈ ಖರ್ಜೂರ ಒಳಗಡೆ ಏನಿದೆಯಲ್ಲ ಬೀಜ ಎಲ್ಲ ತೆಗೆದಿಡಿ.
ಹ್ಞೂ
ಒನ್ ಕೆ ಜಿ ನೀವೇನ್ ಮಾಡಿ ಖರ್ಜೂರ ಏನ್ ತೆಗಿತೀರಲ್ಲ ಭರಣಿ ಒಳಗೆ ಹಾಕ್ಬಿಡಿ ಫಸ್ಟ್.
ಹ್ಞೂ ಹ್ಞೂ
ಆಮೇಲೆ ಕಾಲ್ ಕೆ ಜಿ ಎಳ್ಳು ಏನ್ ತಗೊಂಡಿರ್ತಲ್ಲ ಬಿಳಿ ಎಳ್ಳು, ಅದನ್ನು ನಾನು ಭರಣಿ ಒಳಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನ ಫಸ್ಟ್.
ಹಾಂ. ಓಕೆ, ಜೇನುತುಪ್ಪಕ್ಕೆ.
ಇಲ್ಲ ಫಸ್ಟು ಖರ್ಜೂರ ಮತ್ತೆ ಎಳ್ಳು ಇದು ಹಾಕಿದಾದ್ಮೇಲೆ ಲಾಸ್ಟಿಗೆ ನಾವು ಜೇನುತುಪ್ಪ ಹಾಕಬೇಕು ಒನ್ ಕೆ ಜಿ.
ಓಕೆ. ಹಾಂ.
ಇದು ಮೂರು ಐಟಮ್ ಕ್ವಾಂಟಿಟಿ.
ಹ್ಞೂ. ಇದು wrightnews.